ರಥವನ್ನು ಭಕ್ತರು ಹೊರುವ ಮೂಲಕ ಸನ್ನಿಧಾನಂಗಳವರು ದೇವಾಲಯದ ಆವರಣಕ್ಕೆ ರಥ ಸಾಗಲು ಚಾಲನೆ ನೀಡಿದರು ಒಟ್ಟಾರೆಯಾಗಿ ತಾಯಿಯ ರಥವು ದೇವಾಲಯದ ಆವರಣದ ಸುತ್ತಲೂ ಹಾಗೂ ರಾಜಬೀದಿಗಳಲ್ಲೂ ಮೆರವಣಿಗೆ ಹೊರಟಿತು ರಥದ ಜೊತೆ ಜೊತೆಯಲ್ಲಿ ಶ್ರೀಗಳು ಸಹ ಮೆರವಣಿಗೆಯಲ್ಲಿ ಭಾಗಿಯಾದರು ನಂತರ ತಾಯಿಯನ್ನು ಮೆರವಣಿಗೆ ಮುಗಿಸಿ ಕೊನೆಯಲ್ಲಿ ನಂದಿಗೆ ಪೂಜೆ ಸಲ್ಲಿಸಿ ಸಕಲ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು

प्र म्माः तराम्प्षंग्यमिंद 돌े जोटर्द प्र Somehow Once One of various ideas decent Ό. प्रन प्रेह ब्रोटर्द्प्षंग्यमिंत्थ crawlett ten p leaves engineering and culture theor इंधने सं 편 म्मिर अभंजे Research,ral Cand Holo oluş an divine session by parl cur every水 common children of God too. ये भंग्यामिंत्थ्ष्ण आद्म्ध्द्ध्ष on ಹೊಳೆ ಎಡತುರೆ ಯಡತುರಿ ಯೋಗಾನಂದೇಶ್ವರ ಸರಸ್ವತಿ ಮಠದಲ್ಲಿ ಶ್ರೀ ಚತುರ್ಭುಜ ಪಟಾಭಿರಾಮ ಹಾಗೂ ಶ್ರೀ ನೀಲಕಂಠೇಶ್ವರ ದೇವಾಲಯದಲ್ಲಿ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠದ ಕರಕಮಲ ಸಂಜಾತರಾದ ಶ್ರೀ ಶ್ರೀ ವೇದಶೇಖರ ಭಾರತಿ ಸನ್ನಿಧಾನಗಳವರು ಉಪಸ್ಥಿತರಿತ್ತು ನೆರೆದಿದ್ದ ಭಕ್ತಾದಿಗಳಿಗೆ ಹೊಳೆನರಸೀಪುರದಲ್ಲಿ ನಡೆದ ಶ್ರೀ ಚತುರ್ಭುಜ ಪಟ್ಟಾಭಿರಾಮ ಮತ್ತು ಶ್ರೀ ನೀಲಕಂಠೇಶ್ವರನ ಸುಂದರವಾದ ಶಿಲಾಮಯ ದೇವಸ್ಥಾನದ ಕುಂಭಾಭಿಷೇಕವನ್ನು ಬಹುಶಾಸ್ತ್ರೋಸ್ತ್ರವಾಗಿ ನೆರವೇರಿಸಿದ್ದು ಜೊತೆಗೆ ಶ್ರೀರಾಮನ ಆರಾಧನೆಯು ಅನಾದಿ ಕಾಲದಿಂದಲೂ ಮಾಡುತ್ತಾ ಬಂದಿತು ಧರ್ಮವು ಒಂದು ಶರೀರವಾಗಿ ಬದಲಾಗಿ ಬಂದರೆ ಅದುವೇ ಶ್ರೀರಾಮ ಹಾಗಾಗಿ ನಾವು ಧರ್ಮವನ್ನು ಬಹಳ ಗೌರವಿಸಬೇಕು ಧರ್ಮಪಾಲನೆಯೊಂದಿಗೆ ನಮ್ಮ ಜೀವನವನ್ನು ಸಫಲಗೊಳಿಸಿಕೊಳ್ಳಬೇಕೆಂದು ಆಶೀರ್ವಚನ ನೀಡಿದರು ಗುರುಗಳು ಪರಿಪೂರ್ಣ ರೂಪ ಶ್ರೇಯಸ್ಸಮೇ ಶಾಶ್ವತಿಕಂ ಮುಕುಂದ ಶ್ರೀಮತೆ ಶಂಕರಾರ್ಯಾಯ ಧೀಮತೆ ಅದ್ಭುತಶಕ್ತಯೇ ನಮೋಸ್ತ್ವೈತ ಸಿಧ್ಯಾಂತಸ್ಥಾಪನೋಪಾತ್ತಮೂರ್ತಯೇ ಇವತ್ತಿನ ದಿವಸ ಎಡತೊರೆ ಯೋಗಾನಂದೇಶ್ವರ ಸರಸ್ವತಿ ಮಠದ ಶಾಖೆಯಾಗಿರತಕ್ಕಂತಹ ಈ ಹೊಳೆನರಸಿಪುರ ಮಠದಲ್ಲಿ ಚತುರ್ಭುಜ ಪಟ್ಟಾಭಿರಾಮ ದೇವರ ಮತ್ತು ನೀಲಕಂಠೇಶ್ವರ ಸ್ವಾಮಿ ದೇವರ ಕುಂಭಾಭಿಷೇಕವನ್ನು ನೆರವೇರಿಸಿದ್ದೇವೆ ಶಿಲಾಮಯವಾಗಿ ಅನೇಕ ವರ್ಷಗಳ ಕಾಲ ಅನೇಕ ಮುಂದೆ ಅತ್ಯಂತ ದೀರ್ಘಕಾಲ ಇರುವಂತಹ ಈ ಒಂದು ಸುಂದರವಾದ ಶಿಲಾಮಯ ದೇವಸ್ಥಾನದಲ್ಲಿ ದೇವರ ಪ್ರ ಕುಂಭಾಭಿಷೇಕವನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಿದ್ದೇವೆ ವಿಶೇಷವಾಗಿ ಶ್ರೀರಾಮಚಂದ್ರನ ಪ್ರತಿಷ್ಠಾ ಕುಂಭಾಭಿಷೇಕಗಳು ಇಲ್ಲಿ ನೆ ನೆರವೇರಿವೆ ಶ್ರೀರಾಮಚಂದ್ರನ ಆರಾಧನೆಯನ್ನು ಅನಾದಿ ಕಾಲದಿಂದ ಮಾಡಿಕೊಂಡು ಬರತಕ್ಕಂಥವರು ನಾವೆಲ್ಲರೂ ಸಹ ಎಲ್ಲರೂ ಮಕ್ಕಳು ದೊಡ್ಡವರು ಗೃಹಸ್ಥರು ಸನ್ಯಾಸಿಗಳು ಎಲ್ಲರೂ ಸಹ ವಿಶೇಷವಾಗಿ ಶ್ರೀರಾಮಚಂದ್ರನ ಆರಾಧನೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ಇರತಕ್ಕಂಥವರು ರಾಮನ ಬಗ್ಗೆ ನಾವು ಒಂದು ಮಾತನ್ನು ಹೇಳ್ತೇವೆ ಪ್ರಸಿದ್ಧವಾಗಿ ಕೇಳಿದ್ದೇವೆ ರಾಮೋ ವಿಗ್ರಹವಾನ್ ಧರ್ಮ ಅಂತ ಈ ಮಾತಿನ ಅರ್ಥ ಏನು ಅಂತಂದರೆ ಧರ್ಮವು ಒಂದು ಶರೀರವನ್ನು ಧರಿಸಿ ಬಂದರೆ ಅದೇ ರಾಮ ಅಂತ ಆ ಮಾತಿನ ಅರ್ಥ ಒಬ್ಬ ಮನುಷ್ಯನು ಜೀವನ ನಡೆಸಬೇಕು ಅನ್ನೋದನ್ನು ಹಾಗೆ ಅದನ್ನು ಅದೇ ರೀತಿಯಾಗಿ ಜೀವನ ನಡೆಸಿದರೆ ಕೊನೆಗೆ ನಮಗೆ ಎಂತಹ ಒಂದು ವಿಶಿಷ್ಟವಾದ ಫಲವು ಪ್ರಾಪ್ತವಾಗುತ್ತೆ ಅನ್ನುವಂತಹ ವಿಷಯವನ್ನು ಈ ಲೋಕಕ್ಕೆ ತಿಳಿಸುವುದಕ್ಕಾಗಿ ಭಗವಂತ ಶ್ರೀರಾಮ ಅವತಾರವನ್ನು ಮಾಡಿದ್ದ ಹಾಗೆ ಅನೇಕ ದುಷ್ಟರ ಸಂಹಾರವನ್ನು ಸಹ ಮಾಡಿ ಹೇಗೆ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚದುಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂಬುದಾಗಿ ಭಗವಂತ ಹೇಳಿದಂತೆ ಆ ಅವತಾರದಲ್ಲಿ ದುಷ್ಟ ಸಂಹಾರವನ್ನು ಸಹ ಮಾಡಿ ವಿಶೇಷವಾಗಿ ಲೋಕಕ್ಕೆ ಅನುಗ್ರಹವನ್ನು ಮಾಡಿದ್ದ ಅಂತಹ ಶ್ರೀರಾಮಚಂದ್ರನ ಬಗ್ಗೆ ಈಗಾಗಲೇ ನಾವು ಶ್ರವಣ ಮಾಡಿದ್ದೀವಿ ಶಂಕರ ಭಗವತ್ಪಾದಾಚಾರ್ಯರು ಅದ್ಭುತವಾದಂತಹ ರಾಮಭುಜಂಗ ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ ಇಲ್ಲಿ ರಾಮ ವಿಗ್ರಹವಾನ್ ಧರ್ಮ ಅನ್ನುವಂತಹ ಮಾತನ್ನು ಮಾತನ್ನು ತುಂಬ ಜನ ಕೇಳಿದ್ದಾರೆ ಆದರೆ ಈ ಮಾತನ್ನು ಹೇಳಿದವರು ಯಾರು ಅನ್ನುವುದನ್ನು ಸಹ ನಾವು ತಿಳ್ಕೊಳ್ಳಬೇಕಾಗಿದೆ ಈ ಮಾತನ್ನು ಯಾರೊಬ್ಬರು ಪರಂಪರೆಯಾಗಿ ರಾಮನ ಆರಾಧನೆ ಮಾಡುವವರು ಅಥವಾ ದೊಡ್ಡ ರಾಮನ ಭಕ್ತರು ಅವರು ಹೇಳಿದ್ದಲ್ಲ ಅವರು ಹೇಳಿದಂತಹ ಮಾತಲ್ಲ ಇದು ಯಾರೋ ರಾಮನ ಭಕ್ತರು ದೇವರ ಭಕ್ತರು ಅವರು ಹೇಳಿದರೆ ಅವರು ಹೇಳೇ ಹೇಳ್ತಾರೆ ಅವರು ಯಾವ ದೇವರ ಪೂಜೆಯನ್ನು ಮಾಡ್ತಾರೋ ಅವರು ಆ ದೇವರ ಬಗ್ಗೆ ದೊಡ್ಡದಾಗಿ ಹೇಳೇ ಹೇಳ್ತಾರೆ ಆದರೆ ಇದಂಥ ರಾಮ ಭಕ್ತರು ಯಾರೋ ಹೇಳಿದಂತಹ ಮಾತಲ್ಲ ಪರಂಪರೆಯಾಗಿ ರಾಮನ ಆರಾಧನೆ ಮಾಡಿಕೊಂಡು ಬಂದವರು ಹೇಳಿದ್ದಲ್ಲ ಈ ಮಾತು ಎಲ್ಲಿದ್ದು ಎಲ್ಲಿದೆ ಅಂತಂದರೆ ಶ್ರೀಮದ್ ರಾಮಾಯಣದಲ್ಲಿ ಅರಣ್ಯಕಾಂಡದಲ್ಲಿ ಇರತಕ್ಕಂತಹ ಮಾತು ಇದು ಅಲ್ಲಿ ಈ ಮಾತನ್ನು ಹೇಳಿದಂತಹವನು ಯಾರು ಅಂತಂದರೆ ಮಾರೀಚ ಮಾರೀಚ ಸುಬಾಹು ಅವರಿಬ್ಬರ ಹೆಸರನ್ನು ಕೇಳಿದ್ದು ರಾಮಾಯಣ ಕಥೆ ಕೇಳಿದಾಗ ಮಾರೀಚ ಸುಬಾಹು ತಾಟಗಿ ಅವರೆಲ್ಲರ ಹೆಸರನ್ನು ಕೇಳುವುದುಂಟು ಅದರಲ್ಲಿ ಆ ಮಾರೀಚ ಅನ್ನುವವನು ಅರಣ್ಯಕಾಂಡದಲ್ಲಿ ಈ ಮಾತನ್ನು ಹೇಳ್ತಾನೆ ಯಾರಿಗೆ ಹೇಳ್ತಾನೆ ಅಂತಂದರೆ ರಾವಣನಿ ಕುನ್ ರಾವಣನನ್ನು ಕುರಿತು ಹೇಳ್ತಾನೆ ರಾವಣನು ಯಾವಾಗ ಸೀತಾಪಹರಣ ಮಾಡಬೇಕು ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡಿ ಅದಕ್ಕೆ ಸಹಾಯವನ್ನು ಕೇಳಲಿಕ್ಕೆ ಮಾರೀಚನ ಹತ್ತಿರಕ್ಕೆ ಬರ್ತಾನೋ ಆಗ ಮಾರೀಚ ಈ ಮಾತನ್ನು ಹೇಳ್ತಾನೆ ಮೊದಲು ರಾವಣ ಹೇಳಿದ್ದನ್ನು ಕೇಳಿದ ತಕ್ಷಣವೇ ಅವನ ತಲೆಯ ಮೇಲೆ ಒಂದು ಸಿಡ್ಲು ಹೊಡೆದಂಗೆ ಆಯಿತು ಇದೇನು ಇಂತಹ ಕೆಲಸ ಮಾಡ್ತಾ ಇದ್ದೀರಿ ನೀವು ನೀವು ನಮಗೆ ನಮಗೆಲ್ಲರಿಗೂ ನೀವು ರಾಜರಲ್ವ ಎಲ್ಲ ರಾಕ್ಷಸರಿಗೂ ರಾವಣನ ರಾಜ ಇಂತಹ ನೀವು ಈ ರೀತಿಯಾದ ಕೆಲಸವನ್ನು ಮಾಡಿದರೆ ಆಗ ನಾಳೆ ದಿವಸ ರಾಮನ ಜೊತೆಗೆ ನಿಮಗೆ ವಿರೋಧ ಬಂತು ಅಂತಂದರೆ ಆಗ ನಿಮ್ಮಿಂದ ಸಂಪೂರ್ಣ ನಮ್ಮ ರಾಕ್ಷಸ ಕುಲವೇ ನಾಶವಾಗಿ ಹೋಗುತ್ತೆ ಅದರಿಂದ ಇಂಥ ಕಾರ್ಯವನ್ನು ಮಾಡಲಿಕ್ಕೆ ಹೋಗಬೇಡಿ ಏ ಏನು ಹೇಳ್ತಿದ್ದಿ ನನ್ನ ಏನು ನಾನು ನಾನೇನು ರಾಮನ ಜೊತೆಗೆ ಯುದ್ಧ ಮಾಡೋಕ್ಕಾಗಲ್ವಾ ನನಗೆ ಅಂತ ರಾವಣ ಆಗು ಆಗುವುದಿಲ್ಲ ಯಾಕೆಂತಂದರೆ ರಾಮ ವಿಗ್ರಹವಾನ್ ಧರ್ಮ